Hi friends, welcome to Kannada Moral Stories. Sharada ಮತ್ತು ಸಂಜಯ್ ಅವರಿಗೆ ಶಂಕರ್ ಒಬ್ಬನೇ ಮಗನಾಗಿದ್ದ. ಓದು ಮುಗಿಸಿ ಕೆಲಸ ಬಂದ ತಕ್ಷಣ ತಂದೆ ತಾಯಿ ನೋಡಿದ ಹುಡುಗಿಯನ್ನು ಮದುವೆ ಕೂಡ ಮಾಡಿಕೊಂಡಿದ್ದ. ಎಲ್ಲರೂ ತುಂಬಾ ಸಂತೋಷವಾಗಿದ್ರು. ಮದುವೆಯಾದ 4 ವರ್ಷದ ನಂತರ ಸಂಧ್ಯಾ ತಾಯಿಯಾಗ್ತಿದ್ಲು. ಈ ಮನೆಗೆ ಹೊಸ ಅತಿಥಿ ಬರ್ತಾ ಇದ್ದಾನೆ ಎನ್ನುವ ಸುದ್ದಿ ತಿಳಿದು ಅವರೆಲ್ಲ ತುಂಬಾ ಸಂತೋಷಪಟ್ಟಿದ್ರು. ಎರಡು ಕುಟುಂಬಗಳು ಎಷ್ಟೋ ಸಂತೋಷವಾಗಿದ್ವು. 7ನೇ ತಿಂಗಳಿನಲ್ಲಿ ಡೆಲಿವರಿಗಾಗಿ ತನ್ನ ತವರು ಮನೆಗೆ ಹೋಗ್ತಾಳೆ ಸಂಧ್ಯಾ. ಪ್ರತಿದಿನ ತನ್ನ ಗಂಡ ಅತ್ತೆ ಮಾವನಿಗೆ ಫೋನ್ ಮಾಡಿ ಮಾತನಾಡ್ಕೊಳ್ತಾ ಇದ್ರು. ಡಾಕ್ಟರ್ಗಳು ಕೂಡ ಎಲ್ಲ ಸರಿಯಾಗಿ ಇದೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಒಂದು ದಿನ ಬೆಳಗಿನ ಜಾವ ಡೆಲಿವರಿ ಕೂಡ ಆಗಿತ್ತು. ಹೆಣ್ಣು ಮಗು ಜನಿಸಿದೆ ಎಂದು ತಿಳಿದಾಗ ಶಂಕರ್ ಕುಟುಂಬ ತುಂಬಾ ಸಂತೋಷಪಟ್ಟಿದ್ರು. ಅವರೆಲ್ಲ ಮಗುವನ್ನು ನೋಡಲು ಊರಿಗೆ ಹೋಗಲು ಸಿದ್ಧವಾಗ್ತಾರೆ. ಸಂಧ್ಯಾ ತಾಯಿ ಕುಸುಮ ಹೇಳಿದ್ರು, ಸಂಧ್ಯಾಗೆ ಈಗ ತಾನೇ ಸಿಸರಿನ್ ಆಗಿದೆ, ಸದ್ಯಕ್ಕೆ ಅವಳು ಪೂಜೆಯಲ್ಲಿ ಕುಳಿತುಕೊಳ್ಳಲು ಸಾಧ್ಯವಿಲ್ಲ, ಆದ್ದರಿಂದ ಈ ಪೂಜೆಯನ್ನು 3 ತಿಂಗಳು ಕಳೆದ ನಂತರ ಇಟ್ಕೊಳ್ಳೋಣ ಅಂತ ಹೇಳಿ. ಶಂಕರ್ ಕುಟುಂಬ ಕೂಡ ಸರಿ ಅಂತ ಒಪ್ಪಿಕೊಂಡಿದ್ರು. ಆದ್ರೆ ಸುಮಾರು 2 ತಲೆಮಾರುಗಳಿಂದ ಸಂಜಯ್ ಅವರ ಮನೆಯಲ್ಲಿ ಒಂದೇ ಒಂದು ಹೆಣ್ಣು ಮಗು ಕೂಡ ಜನಿಸಿರ್ಲಿಲ್ಲ. ಆದ್ದರಿಂದ ಮಗುವನ್ನು ನೋಡಲು ಅಷ್ಟು ದಿನ ನಮ್ಮಿಂದ ಕಾಯೋದಕ್ಕೆ ಸಾಧ್ಯವಿಲ್ಲ ಎಂದು ಅವರೆಲ್ಲರೂ ಮಗು ಹುಟ್ಟಿದ ಕೇವಲ ಒಂದು ವಾರಕ್ಕೆ ಒಳ್ಳೆಯ ದಿನ ನೋಡಿಕೊಂಡು ಆ ದಿನ ತುಂಬಾ ಒಳ್ಳೆಯ ನಕ್ಷತ್ರವಿದೆ ಎಂದು ತಿಳಿದುಕೊಂಡು ಮಗುವನ್ನು ನೋಡಲು ಊರಿಗೆ ಹೋಗ್ತಾರೆ. ಶಂಕರ್ ಕುಟುಂಬದವರನ್ನು ನೋಡಿ ಸಂಧ್ಯಾಳ ತಂದೆ ತಾಯಿ ಸ್ವಲ್ಪ ಗಾಬರಿಯಾಗಿದ್ರು. ಕುಸುಮ ಮತ್ತು ರಾಮಣ್ಣ ಶಂಕರ್ ಕುಟುಂಬದವರನ್ನು ತುಂಬಾ ಪ್ರೀತಿ ಮತ್ತು ಗೌರವದಿಂದ ಮನೆಯೊಳಗೆ ಆಹ್ವಾನಿಸಿದ್ರು. ಮನೆಯೊಳಗೆ ಕಾಲಿಟ್ಟ ತಕ್ಷಣ ಶಾರದಾ ಕೇಳ್ತಾರೆ, ನನ್ನ ಮೊಮ್ಮಗು ಎಲ್ಲಿದೆ? ನನಗೆ ಮೊದಲು ನನ್ನ ಮೊಮ್ಮಗುವನ್ನು ತೋರಿಸಿ ಎಂದು. ಈಗ ಅವರು ತಕ್ಷಣ ತಮ್ಮ ಸೊಸೆಯಾದ ಸಂಧ್ಯಾ ಮತ್ತು ಮಗುವನ್ನು ನೋಡಲು ರೂಮಿನ ಕಡೆ ಹೊರಟರು. ಕುಸುಮ ಅವರು ತಡೆಯಲು ಪ್ರಯತ್ನಿಸ್ತಾ ಇದ್ರು. ಆದ್ರೆ ನಿಧಾನವಾಗಿ ಶಾರದಾ ಬಾಗಿಲು ತೆರೆಯುತ್ತಿದ್ದ ಹಾಗೆ ಸಂಧ್ಯಾ ಬಾಗಿಲ ಬಳಿ ನಿಂತಿದ್ದ ತನ್ನ ಅತ್ತೆಯನ್ನು ನೋಡ್ತಾಳೆ. ತಕ್ಷಣ ಅವಳು ಜೋರಾಗಿ ಕೂಗುತ್ತಾ ತನ್ನ ಮಗುವನ್ನು ಎತ್ತಿಕೊಂಡು ತಬ್ಬಿಕೊಂಡು, ತಕ್ಷಣ ನನ್ನ ಮನೆಯಿಂದ ಹೊರಟು ಹೋಗು, ನಾನು ನನ್ನ ಮಗುವನ್ನು ನಿನಗೆ ಕೊಡೋದಿಲ್ಲ ಅಂತ ಕೂಗಾಡಲು ಶುರು ಮಾಡಿದ್ಲು. ಶಾರದಮ್ಮ ಆಕೆಗೆ ಏನೂ ಅರ್ಥವಾಗಲಿಲ್ಲ. ಆಕೆ ಶಾಕ್ನಿಂದ ಹಾಗೆಯೇ ನಿಂತುಕೊಂಡಿದ್ರು. ಸಂಧ್ಯಾ ಕೂಗಾಟ ಕೇಳಿ ಶಂಕರ್ ಮತ್ತು ಸಂಜಯ್ ಅವರು ಕೂಡ ಅಲ್ಲಿಗೆ ಓಡೋಡಿ ಬಂದಿದ್ರು. ರೂಮಿನಲ್ಲಿ ಸಂಧ್ಯಾ ಅವಳು ಜೋರಾಗಿ ಕಿರುಚುತ್ತಾ ತುಂಬಾ ಹೆದರಿಕೊಂಡಿದ್ಲು. ಅವಳ ಕೂದಲೆಲ್ಲ ಕೆದರಿತ್ತು. ಅವಳು ತುಂಬಾ ಕೋಪದಿಂದ ಕೂಗಾಡ್ತಾ ಇದ್ಲು. ಹೆಂಡತಿಯನ್ನು ಆ ಸ್ಥಿತಿಯಲ್ಲಿ ನೋಡಿ ಶಂಕರ್ ಗಾಬರಿಯಾಗಿದ್ದ. ಶಾರದಮ್ಮ ತಕ್ಷಣ ಬಾಗಿಲನ್ನು ಮುಚ್ಚಿ ಹೊರಗೆ ಬಂದು ಬಿಟ್ಟಿದ್ರು. ಅವರೆಲ್ಲರೂ ಈಗ ತುಂಬಾ ಶಾಕ್ ಆಗಿ ಸಂಧ್ಯಾಳ ತಂದೆ ತಾಯಿಯನ್ನು ಗುರುಗುಟ್ಟಿ ನೋಡ್ತಾ ಇದ್ರು, ಇದೆಲ್ಲ ಏನು ಅಂತ. ಸಂಧ್ಯಾ ತಂದೆ ತಾಯಿ ರಾಮಪ್ಪ ಮತ್ತು ಕುಸುಮ ತಲೆ ಬಗ್ಗಿಸಿಕೊಂಡು ನಿಂತಿದ್ರು. ಅವರ ಬಾಯಿಂದ ಮಾತೇ ಹೊರಡ್ತಾ ಇರ್ಲಿಲ್ಲ. ಆಗಲೇ ಅಲ್ಲಿಗೆ ಬಂದಿದ್ದ ಅವರ ಫ್ಯಾಮಿಲಿ ಡಾಕ್ಟರ್ ಕುಮಾರ್ ಎಲ್ಲರ ಮುಖ ನೋಡಿ ಅವರಿಗೆ ಅರ್ಥವಾಗಿತ್ತು ಅಲ್ಲಿ ಏನು ನಡೆದಿದೆ ಎಂದು. ಈಗ ಕುಮಾರ್ ಹೇಳ್ತಾರೆ, ಮೊದಲು ಎಲ್ಲರೂ ಕುಳಿತುಕೊಳ್ಳೋಣ ಬನ್ನಿ ಎಂದು ಅವರು ಶಂಕರ್ನ ಕೈಯನ್ನು ಹಿಡಿದುಕೊಂಡು ಹಾಲಿಗೆ ಕರ್ಕೊಬರ್ತಾರೆ. ರಾಮಪ್ಪ ಗಾಬರಿಯಾಗಿ ಹೇಳಿದ್ರು, ಡಾಕ್ಟರ್, ಈಗ ತಾನೇ ನಮ್ಮ ಅಳಿಯಂದಿರು ಮತ್ತು ಅವರ ತಂದೆ ತಾಯಿ ಊರಿಂದ ಬಂದಿದ್ದಾರೆ. ಅವರಿಗೆ ಹೇಗೆ ಹೇಳಬೇಕೋ ನನಗೆ ಅರ್ಥವಾಗ್ತಿಲ್ಲ, ದಯವಿಟ್ಟು ನೀವೇ ಅವರಿಗೆ ವಿವರಿಸಿ ಅಂತ.
ಅಷ್ಟರಲ್ಲೇ ಕುಸುಮ ಅವರು ಹೇಳಿದ್ರು, ನೀವು ತುಂಬಾ ದೂರ ಪ್ರಯಾಣ ಮಾಡಿ ಬಂದಿದ್ದೀರಾ, ಸ್ವಲ್ಪ ಕಾಫಿ ತಿಂಡಿ ತಿನ್ನಿ, ನಂತರ ಈ ಮಾತುಗಳನ್ನು ಮಾತಾಡೋಣ ಅಂತ. ಅವರೆಲ್ಲರೂ ಒಬ್ಬರ ಮುಖಗಳನ್ನು ಒಬ್ಬರು ನೋಡ್ಕೊಳ್ತಾ ಇದ್ರು. ಅಪರೂಪವಾಗಿ ಜನಿಸಿದ ಮಹಾಲಕ್ಷ್ಮಿಯನ್ನು ನೋಡಿಕೊಳ್ಳಲು ಅಷ್ಟು ಆತುರವಾಗಿ ಬಂದಿದ್ದ ಆ ಮೂರು ಜನ ಹುಚ್ಚಿಯ ಹಾಗೆ ಕಿರುಚಾಡುತ್ತಿದ್ದ ಸಂಧ್ಯಾಳನ್ನು ನೋಡಿ ಅವರು ಶಾಕ್ ಆಗಿದ್ರು. ಅವರಿಗೆ ಬಾಯಿಂದ ಮಾತೇ ಬರ್ತಾ ಇರ್ಲಿಲ್ಲ. ಕುಸುಮ ಅವರ ಬಲವಂತಕ್ಕೆ ಮೂರು ಜನ ಸ್ನಾನ ಮುಗಿಸಿ ಕಾಫಿ ತಿಂಡಿ ತಿಂದು ಹಾಲ್ಗೆ ಬಂದು ಕುಳಿತುಕೊಂಡಿದ್ರು. ಸ್ವಲ್ಪ ಸಮಯದ ನಂತರ ಕುಸುಮ ಅವರ ಫ್ಯಾಮಿಲಿ ಡಾಕ್ಟರ್ ಹೇಳ್ತಾರೆ, ನೀವೆಲ್ಲ ಏನು ಟೆನ್ಷನ್ ಮಾಡ್ಕೋಬೇಡಿ, ದಯವಿಟ್ಟು ನನ್ನ ಮಾತನ್ನು ನಿಧಾನವಾಗಿ ಕೇಳಿಸ್ಕೊಳ್ಳಿ ಅಂತ ಹೇಳಿ ಅವರು ಈಗ ಎಲ್ಲ ವಿವರಿಸಲು ಪ್ರಯತ್ನಿಸ್ತಾ ಇದ್ರು. ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಿದೆ ಸಂಧ್ಯಾ ಬಗ್ಗೆ. 9 ತಿಂಗಳು ಪೂರ್ತಿಯಾದ ನಂತರ ಸಂಧ್ಯಾಳನ್ನು ಡಾಕ್ಟರ್ ಬಳಿ ಚೆಕಪ್ಗೆ ಕರೆದುಕೊಂಡು ಹೋಗಿದ್ವಿ. ಮಗು ಚೆನ್ನಾಗಿದೆ, ಯಾವ ಸಮಯದಲ್ಲಿ ಬೇಕಾದ್ರೂ ಡೆಲಿವರಿ ಆಗಬಹುದು ಅಂತ ಲೇಡಿ ಡಾಕ್ಟರ್ ಹೇಳಿದ್ರು. ಅವರು ಕೊಟ್ಟ ಡೇಟ್ ಮುಗಿದ ನಂತರ ಒಂದು ವಾರ ಕಳೆದೋಗಿತ್ತು. ಆದರೆ ಸಂಧ್ಯಾಗೆ ಇನ್ನೂ ಹೆರಿಗೆ ನೋವು ಬಂದಿರಲಿಲ್ಲ. ಆದ್ದರಿಂದಲೇ ಸಂಧ್ಯಾಳನ್ನು ಡಾಕ್ಟರ್ ಆ ದಿನವೇ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿಕೊಂಡಿದ್ರು. ಇನ್ನು 2 ದಿನ ನೋಡೋಣ, ಅಷ್ಟರಲ್ಲಿ ನೋವು ಬಂದ್ರೆ ಸರಿ, ಇಲ್ಲದಿದ್ದರೆ ಸಿಸರಿನ್ ಮಾಡ್ತೀವಿ ಅಂತ ಹೇಳಿದ್ರು. ಸಿಸರಿನ್ ಲೇಟ್ ಆದ್ರೆ ತಾಯಿ ಮತ್ತು ಮಗುವಿಗೆ ತೊಂದರೆ ಆಗಬಹುದು ಅಂತ ಕೂಡ ಹೇಳಿದ್ರು. ಡಾಕ್ಟರ್, ಇದೆಲ್ಲ ನಮಗೆ ಗೊತ್ತಿರೋದೆ, ಮುಂದೆ ಏನಾಯ್ತು, ಸಂಧ್ಯಾ ಯಾಕೆ ಈ ರೀತಿ ನಡೆದುಕೊಳ್ತಾ ಇದ್ದಾಳೆ ಅದನ್ನು ಹೇಳಿ ಅಂತ ಶಂಕರ್ ಕೇಳ್ತಾನೆ. ಸಿಸರಿನ್ ಮಾತು ಕೇಳಿ ಸಂಧ್ಯಾ ಮನಸ್ಸಿನಲ್ಲಿ ಭಯ ಶುರುವಾಗಿತ್ತು. ಸಿಸರಿನ್ ಮಾಡುವಾಗ ನನಗೆ ಮತ್ತು ಬರಲು ಅನಸ್ತೇಶಿಯಾ ಕೊಡ್ತಾರೆ. ಆ ರೀತಿ ಅನಸ್ತೇಶಿಯಾ ಕೊಟ್ಟಾಗ ನಾನು ಚೆನ್ನಾಗಿ ಮಲಗಿರ್ತೀನಿ. ಆ ಸಮಯದಲ್ಲಿ ನನ್ನ ಮಗುವನ್ನು ಯಾರಾದರೂ ಕದ್ದುಕೊಂಡು ಹೊರಟು ಹೋಗ್ತಾರೆ ಎನ್ನುವ ಭಯ ಅವಳಲ್ಲಿ ಆವರಿಸಿತು. ಯಾಕೆ ಸಂಧ್ಯಾ ಆ ರೀತಿ ಯೋಚಿಸಿದ್ಲೋ ನಮಗೆ ಯಾರಿಗೂ ಅರ್ಥವಾಗ್ಲಿಲ್ಲ. ಆ ರೀತಿ ಏನೂ ನಡೆಯೋದಿಲ್ಲ ಅಂತ ನಾವೆಲ್ಲ ಎಷ್ಟೋ ವಿಧದಲ್ಲಿ ಅವಳಿಗೆ ಸಮಾಧಾನ ಮಾಡ್ತಿದ್ವಿ. ಆದ್ರೆ ಸಂಧ್ಯಾ ಮಾತ್ರ ನಮ್ಮ ಮಾತನ್ನು ಕೇಳಲಿಲ್ಲ. ಆಪರೇಷನ್ ಟೈಮ್ನಲ್ಲಿ ಅನಸ್ತೇಶಿಯಾ ತೆಗೆದುಕೊಳ್ಳಲು ಅವಳು ಒಪ್ಪಿಕೊಳ್ಳಲಿಲ್ಲ. ಆಪರೇಷನ್ ಮಾಡದೇ ಇದ್ರೆ ತಾಯಿ ಮಗು ಇಬ್ಬರ ಜೀವಕ್ಕೂ ತೊಂದರೆ ಎಂದು ಬಲವಂತವಾಗಿ ಅನಸ್ತೇಶಿಯಾ ಕೊಡಲಾಗಿತ್ತು. ಆಪರೇಷನ್ ಎಲ್ಲವೂ ಚೆನ್ನಾಗಿ ನಡೆಯಿತು. ಮಗು ಕೂಡ ಆರೋಗ್ಯವಾಗಿತ್ತು. ಎಲ್ಲವನ್ನು ನೋಡಿ ನಾವೆಲ್ಲ ಸಂತೋಷ ಪಡುವ ಸಮಯಕ್ಕೆ ಸಂಧ್ಯಾಗೆ ಎಚ್ಚರವಾಗಿತ್ತು. ಅವಳಿಗೆ ಈಗ ಪ್ರಜ್ಞೆ ಬಂದಿತ್ತು. ಪ್ರಜ್ಞೆ ಬಂದಾಗಿನಿಂದ ಸಂಧ್ಯಾ ವಿಚಿತ್ರವಾಗಿ ನಡೆದುಕೊಳ್ತಾ ಇದ್ಲು. ಮಗುವನ್ನು ಒಂದು ಕ್ಷಣ ಕೂಡ ಬಿಟ್ಟಿರ್ತಿರ್ಲಿಲ್ಲ. ಮಗುವನ್ನು ಯಾರು ಎತ್ತಿಕೊಂಡು ಹೊರಟೋಗ್ತಾರೋ ಎನ್ನುವ ಭಯ ಅವಳಲ್ಲಿ ಆವರಿಸಿತ್ತು. ಅವಳ ಬಳಿ ಯಾರಾದ್ರೂ ಬಂದ್ರೆ ಮಗುವನ್ನು ಎತ್ತಿಕೊಂಡು ಭಯದಿಂದ ಜೋರಾಗಿ ಕೂಗಲು ಶುರು ಮಾಡ್ತಿದ್ಲು. ಸಂಧ್ಯಾ ಆ ರೀತಿ ಯಾಕೆ ನಡೆದುಕೊಳ್ತಿದ್ದಾಳೋ ನಮಗೇನು ಗೊತ್ತಾಗ್ಲಿಲ್ಲ. ಆಪರೇಷನ್ ಎಲ್ಲ ಚೆನ್ನಾಗಿಯೇ ನಡೆದಿತ್ತು. ತಾಯಿ ಮಗು ಇಬ್ಬರು ಕ್ಷೇಮವಾಗಿದ್ದಾರೆ ಎಂದು ನಾವು ಅಂದುಕೊಳ್ಳುವಷ್ಟರಲ್ಲೇ ಸಂಧ್ಯಾ ಈ ರೀತಿ ಬದಲಾಗಿ ಹೋಗಿದ್ಲು. ಈ ಮಾತುಗಳನ್ನು ಕೇಳುತ್ತಿದ್ದ ಸಂಧ್ಯಾಳ ಅತ್ತೆ ಮಾವ ಶಂಕರ್ ಎಲ್ಲರೂ ಶಾಕ್ ಆಗಿದ್ರು. ಆಗಲೇ ಕುಸುಮಾ ಅವರು ಹೇಳ್ತಾರೆ, ಅವಳಿಗೆ ಗೊತ್ತಿಲ್ಲದ ಹಾಗೆ ಅನಸ್ತೇಶಿಯಾ ಕೊಡಿಸಿದೀವಿ ಅಂತ ನಮ್ಮ ಮೇಲೆ ಕೂಡ ಅವಳು ನಂಬಿಕೆ ಕಳ್ಕೊಂಡಿದ್ದಾಳೆ. ಮಗುವನ್ನು ನಮ್ಮ ಕೈಗೆ ಕೂಡ ಕೊಡ್ತಾ ಇಲ್ಲ. ಯಾರು ಬಂದು ತನ್ನ ಮಗುವನ್ನು ಎತ್ತಿಕೊಂಡು ಹೊರಟೋಗ್ತಾರೋ ಅಂದುಕೊಂಡು ಅವಳು ಯಾವಾಗಲೂ ಬಾಗಿಲು ಕಿಟಕಿಗಳನ್ನು ಹಾಕಿಕೊಂಡು ಮಗುವನ್ನು ತನ್ನ ಮಡಿಲಿನಲ್ಲಿಯೇ ಇಟ್ಕೊಂಡು ಕೂತ್ಕೊಂಡಿರ್ತಾಳೆ.
ನೀವು ಬಾಗಿಲು ತೆರೆದ ತಕ್ಷಣ ನಿಮ್ಮನ್ನು ನೋಡಿ ಎಲ್ಲಿ ನೀವು ತನ್ನ ಮಗುವನ್ನು ತನ್ನಿಂದ ಕಿತ್ಕೊಳ್ತೀರೋ ಅಂದುಕೊಂಡೆ ಅವಳು ಜೋರಾಗಿ ಕಿರುಚ್ಕೊಂಡಿತ್ತು. ಇವೆಲ್ಲವನ್ನು ಕೇಳ್ತಾ ಇದ್ದ ಶಂಕರ್ ಅವರ ಕುಟುಂಬ ಶಾಕ್ನಿಂದ ಹಾಗೆಯೇ ಕುತ್ಕೊಂಡಿದ್ರು. ಅವರ ಬಾಯಿಂದ ಮಾತೇ ಬರ್ತಿರ್ಲಿಲ್ಲ. ಅವರಿಬ್ಬರ ಮದುವೆಯಾಗಿ ಈಗ 4 ವರ್ಷವಾಗಿತ್ತು. ಸಂಧ್ಯಾ ತುಂಬಾ ಒಳ್ಳೆಯ ಹುಡುಗಿ. ಅವಳು ತನ್ನ ಮನೆಯಲ್ಲಿ ಎಲ್ಲರ ಜೊತೆ ತುಂಬಾ ಪ್ರೀತಿ ಗೌರವದಿಂದ ನಡ್ಕೊಳ್ತಿದ್ಲು. ಶಾರದಮ್ಮ ಅವರಿಗೂ ಕೂಡ ಸೊಸೆ ಸಂಧ್ಯಾ ಅಂದ್ರೆ ತುಂಬಾ ಪ್ರೀತಿ ಮತ್ತು ಅಭಿಮಾನ. ಅವರಿಗೆ ಹೆಣ್ಣು ಮಕ್ಕಳು ಇಲ್ಲದ ಕಾರಣ ತಮ್ಮ ಸೊಸೆಯನ್ನೇ ಮಗಳ ಹಾಗೆ ನೋಡ್ಕೊಳ್ತಾ ಇದ್ರು. ಸಂಧ್ಯಾ ಗರ್ಭಿಣಿಯಾಗಿ 7ನೇ ತಿಂಗಳಿನಲ್ಲಿ ತನ್ನ ತವರು ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ಸಂಧ್ಯಾಳ ಅತ್ತೆ ಅವರು ತುಂಬಾ ದುಃಖಪಟ್ಟಿದ್ರು, ಕಣ್ಣೀರು ಹಾಕೊಂಡಿದ್ರು. ಮೊದಲ ಹೆರಿಗೆ ತವರು ಮನೆಯಲ್ಲೇ ನಡೆಯಬೇಕೆಂಬ ಆಚಾರದಿಂದ ಅವರು ಇಷ್ಟವಿಲ್ಲದ ಮನಸ್ಸಿನಲ್ಲಿ ಸೊಸೆಯನ್ನು ತವರ ಮನೆಗೆ ಕಳಿಸ್ಕೊಟ್ಟಿದ್ರು. ಸಂಧ್ಯಾ ತವರು ಮನೆಗೆ ಹೋದಾಗಿನಿಂದ ಪ್ರತಿದಿನ ಬೆಳಿಗ್ಗೆ ಸಾಯಂಕಾಲ ತನ್ನ ಅತ್ತೆಗೆ ಫೋನ್ ಮಾಡಿ ಮಾತಾಡ್ತಾ ಇದ್ಲು. ಅತ್ತೆ ಕೂಡ ತನ್ನ ಸೊಸೆಗೆ ಫೋನ್ ಮಾಡಿ ಅವಳ ಆರೋಗ್ಯದ ಬಗ್ಗೆ ಏನ್ ಮಾಡ್ತಾ ಇದ್ದಾಳೆ, ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ಮಾಡ್ತಾ ಇದ್ದಾಳಾ ಇಲ್ವಾ, ಔಷಧಿಗಳನ್ನು ಸರಿಯಾಗಿ ತಗೊಳ್ತಾ ಇದ್ದಾಳಾ ಇಲ್ವಾ ಅಂತ ವಿಚಾರಿಸಿಕೊಳ್ತಾ ಇದ್ರು. ಮನೆಯಲ್ಲಿ ಎಷ್ಟೋ ಪ್ರೀತಿಯಿಂದ ಎಲ್ಲರ ಜೊತೆ ಸೇರಿ ಇರ್ತಾ ಇದ್ದ ಸಂಧ್ಯಾ ಈವಾಗ ಈ ರೀತಿ ರಾಕ್ಷಸಿಯ ರೀತಿ ನಡೆದುಕೊಳ್ತಾ ಇರುವುದು ಅವರಿಂದ ಜೀರ್ಣಿಸಿಕೊಳ್ಳಲಾಗ್ಲಿಲ್ಲ. ಡಾಕ್ಟರ್ ಹೇಳುತ್ತಿರುವ ಈ ಮಾತುಗಳನ್ನು ಕೇಳಿ ಅವರಿಗೆ ಇನ್ನೂ ಶಾಕ್ ಆಗಿತ್ತು. ಮಗುವನ್ನು ತನ್ನ ಸ್ವಂತ ತಂದೆ ತಾಯಿಗೆ ಕೊಡ್ತಾ ಇಲ್ಲ, ಯಾರನ್ನು ನೋಡಲು ಬಿಡ್ತಾ ಇಲ್ಲ ಎನ್ನುವ ಮಾತು ಕೇಳಿ ಅವರಿಗೆ ಆಶ್ಚರ್ಯವಾಗಿತ್ತು. ಎಲ್ಲವನ್ನು ಕೇಳಿಸಿಕೊಂಡ ಶಂಕರ್ ಸ್ವಲ್ಪ ಸಮಯದ ನಂತರ ಕೇಳ್ತಾನೆ, ನೀವು ಸ್ಪೆಷಲಿಸ್ಟ್ಗಳ ಹತ್ತಿರ ತೋರಿಸ್ಲಿಲ್ವಾ? ಇದೆಲ್ಲವನ್ನು ಮೊದಲೇ ಯಾಕೆ ನಮಗೆ ನೀವು ಹೇಳಲಿಲ್ಲ? ಆಗಲೇ ಕುಸುಮ ಅವರು ನಿಧಾನವಾಗಿ ಹೇಳ್ತಾರೆ, ಅವಳು ಆಗಾಗ ಮಾತ್ರ ಆ ರೀತಿ ನಡ್ಕೊಳ್ತಾ ಇದ್ದಿದ್ದಕ್ಕೆ ನಾವು ಕೂಡ ಅದನ್ನು ಕೇರ್ ಮಾಡ್ಲಿಲ್ಲ. ಆದ್ರೆ 3ನೇ ದಿನ ಸಂಧ್ಯಾಳ ಈ ಪ್ರವರ್ತನೆ ನಮಗೆ ತುಂಬಾ ವಿಚಿತ್ರವಾಗಿ ಅನ್ನಿಸ್ತಾ ಇತ್ತು. ಆದ್ದರಿಂದಲೇ ನಾವು ಡಾಕ್ಟರ್ ಅನ್ನು ವಿಚಾರಿಸಿದ್ವಿ. ಡಾಕ್ಟರ್ ಹೇಳಿದ್ರು, ಕೆಲವು ಜನ ಹೆಂಗಸರಲ್ಲಿ ಹೆರಿಗೆಯಾದ ನಂತರ ನರಗಳ ದೌರ್ಬಲ್ಯ ಮತ್ತು ಶರೀರದಲ್ಲಿ ನಡೆಯುವ ವಿಪರೀತವಾದ ಹಾರ್ಮೋನ್ಗಳ ಪ್ರಭಾವದಿಂದ ಈ ರೀತಿ ವರ್ತಿಸ್ತಾರೆ. ಒಂದು ವಾರದಲ್ಲೇ ಇದೆಲ್ಲವೂ ಸರಿ ಹೋಗುತ್ತದೆ ಅಂತ. ಒಂದು ವಾರವೇನು, ಈಗಾಗಲೇ 10 ದಿನಗಳಾಯಿತು ಅಂತ ಕೇಳಿದ್ರು ಶಾರದಮ್ಮ. ಆಗಲೇ ರಾಮಣ್ಣ ಹೇಳ್ತಾರೆ, ನೀವು ಹೇಳ್ತಾ ಇರೋದು ಸತ್ಯ. ನಾವು ಕೂಡ ಒಂದು ವಾರ ಕಾದು ನೋಡಿ ಒಂದು ವಾರದ ನಂತರ ನಮಗೆ ಕೂಡ ತುಂಬಾ ಭಯವಾಯಿತು. ತಕ್ಷಣ ನಾವು ಸ್ಪೆಷಲಿಸ್ಟ್ಗಳನ್ನು ಮೀಟ್ ಮಾಡಿದ್ವಿ. ಅವರು ಎಲ್ಲ ಟೆಸ್ಟ್ ಮಾಡಿದ ನಂತರ ಏನು ತೊಂದರೆ ಇಲ್ಲ, ಹಾರ್ಮೋನ್ಗಳ ಪ್ರಭಾವ ಈ ರೀತಿ ಆಗಿದೆ ಅಂತ ಅವರು ಕೂಡ ಔಷಧಿ ಕೊಟ್ರು. ನಾವು ಇಷ್ಟು ದಿನ ಔಷಧಿಗಳನ್ನು ತೆಗೆದುಕೊಂಡು ನೋಡಿದ್ವಿ. ಆದರೆ ದಿನದಿಂದ ದಿನಕ್ಕೆ ಸಂಧ್ಯಾಳ ಪ್ರವರ್ತನೆ ತುಂಬಾ ಅತಿ ಆಗ್ತಾ ಇದೆ. ಔಷಧಿಗಳ ಪ್ರಭಾವ ಮಾತ್ರ ನಮಗೇನು ಕಾಣಿಸ್ತಾ ಇಲ್ಲ. ಶಂಕರ್ ಈಗ ಗಾಬರಿಯಿಂದ ಕೇಳ್ತಾನೆ, ಮತ್ತೆ ಈಗ ನಾವೇನು ಮಾಡ್ಬೇಕು? ಈಗ ಸಂಧ್ಯಾಳ ಪರಿಸ್ಥಿತಿ ಏನು? ಡಾಕ್ಟರ್ ಹೇಳಿದ್ರು, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಸರ್. ಮೊದಲು ನಾವು ಇದನ್ನು ವೀಕ್ನೆಸ್ ಅನ್ಕೊಂಡಿದ್ವಿ, ನಂತರ ಹಾರ್ಮೋನ್ಸ್ ಇಂದ ಆಗ್ತಾ ಇರೋ ತೊಂದರೆ ಅಂತ ಅನ್ಕೊಂಡ್ವಿ. ಇನ್ನು ಯಾವುದು ಸರಿಯಾಗಿ ಕನ್ಫರ್ಮ್ ಆಗಿಲ್ಲ. ನಾಳೆ ಇನ್ನೊಬ್ಬರು ಸ್ಪೆಷಲಿಸ್ಟ್ ಬಳಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದೀನಿ. ನೀವು ಹೇಗಿದ್ರು ಇಲ್ಲೇ ಇದ್ದೀರಾ ತಾನೆ? ಆ ಡಾಕ್ಟರ್ ಬಳಿ ಹೋಗಲು ನೀವು ಕೂಡ ಜೊತೆಯಲ್ಲಿ ಬನ್ನಿ. ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಹೋಗೋಣ. ಈಗಿನ ಕಾಲದಲ್ಲಿ ಮೆಡಿಕಲ್ ಸೈನ್ಸ್ ತುಂಬಾ ಇಂಪ್ರೂವ್ ಆಗಿದೆ. ತೊಂದರೆ ಏನು ಅಂತ ಗೊತ್ತಾದ್ರೆ ಸಾಕು, ಎಲ್ಲದಕ್ಕೂ ಒಳ್ಳೆಯ ಔಷಧಿ ಸಿಗುತ್ತೆ.
ಸಂಧ್ಯಾ ಮೊದಲಿನಿಂದಲೂ ತುಂಬಾ ಆರೋಗ್ಯವಾಗಿದ್ಲು. ಆದ್ದರಿಂದ ಈಗ ಬಂದಿರುವುದು ಕೇವಲ ತಾತ್ಕಾಲಿಕ ಸಮಸ್ಯೆಯೇ ಆಗಿರ್ಬೇಕು. ನಾಳೆ ಆ ಡಾಕ್ಟರ್ ಬಳಿ ಎಲ್ಲರೂ ಹೋಗಿ ಎಲ್ಲರ ಮನಸ್ಸಿನಲ್ಲಿರುವ ಸಂದೇಹಗಳನ್ನು ವಿಚಾರಿಸಿಕೊಳ್ಳೋಣ. ಡಾಕ್ಟರ್ ಮಾತುಗಳನ್ನು ಕೇಳಿದ ಶಂಕರ್ ಮತ್ತು ಅವನ ತಂದೆ ತಾಯಿಗೆ ಏನು ಹೇಳಬೇಕೋ ಅರ್ಥವಾಗ್ಲಿಲ್ಲ. ಆಗ್ಲೇ ರಾಮಣ್ಣ ಹೇಳ್ತಾರೆ, ದಯವಿಟ್ಟು ನಾಳೆ ನೀವು ಕೂಡ ನಮ್ಮ ಜೊತೆ ಬನ್ನಿ. ನಮ್ಮ ಮಗಳು ಯಾಕೆ ಆ ರೀತಿ ಆಗಿದ್ದಾಳೆ ಎಂದು ನಮಗೆ ಕೂಡ ತುಂಬಾ ಭಯವಾಗ್ತಾ ಇದೆ. ನೀವು ನಮ್ಮ ಜೊತೆ ಇದ್ರೆ ನಮಗೆ ಕೂಡ ಸ್ವಲ್ಪ ಧೈರ್ಯವಾಗಿ ಇರುತ್ತೆ ಅಂತ ಹೇಳಿದ್ರು. ಖಂಡಿತ ಬಾವ, ನಾವೆಲ್ಲರೂ ಒಟ್ಟಿಗೆ ಹೋಗೋಣ, ಇಷ್ಟಕ್ಕೂ ತೊಂದರೆ ಏನು ಎಂದು ತಿಳಿದುಕೊಳ್ಳೋಣ ಅಂತ ಹೇಳ್ತಾರೆ ಸಂಜಯ್ ಅವರು. ಶಂಕರ್ಗೆ ಏನೂ ಅರ್ಥವಾಗ್ತಿರ್ಲಿಲ್ಲ. ಇವಳು ಇಷ್ಟಕ್ಕೂ ನನ್ನ ಪ್ರೀತಿಯ ಹೆಂಡತಿಯೇನಾ ಎನ್ನುವ ಅನುಮಾನ ಕೂಡ ಅವನಿಗೆ ಶುರುವಾಗಿತ್ತು. ಯಾವಾಗ್ಲೂ ತುಂಬಾ ಸುಂದರವಾಗಿ ರೆಡಿಯಾಗಿ ತುಂಬಾ ನಿಧಾನವಾಗಿ ಮಾತನಾಡುತ್ತಾ ಎಲ್ಲರ ಜೊತೆ ನಗು ನಗುತ್ತಾ ಪ್ರೀತಿಯಿಂದ ಇರುವ ಎಷ್ಟೋ ಬುದ್ಧಿವಂತೆಯಾದ ನನ್ನ ಸಂಧ್ಯಾ ಇವಳು ಅವಳೇನಾ? ಈ ರೀತಿ ವಿಚಿತ್ರವಾಗಿ ಕೂದಲೆಲ್ಲ ಕೆದರಿಕೊಂಡು ಜೋರಾಗಿ ಕಿರುಚುತ್ತಾ ಎಲ್ಲರನ್ನೂ ನೋಡಿ ಕೂಗಾಡುತ್ತಿರುವ ಇವಳು ನನ್ನ ಹೆಂಡತಿಯೇನಾ? ಮೊನ್ನೆಯವರೆಗೂ ನಾನು ಮತ್ತು ಸಂಧ್ಯಾ ನಮಗೆ ಜನಿಸುವ ಮಗುವಿನ ಬಗ್ಗೆ ಎಷ್ಟೊಂದು ಕನಸುಗಳನ್ನು ಕಂಡಿದ್ವಿ, ಎಷ್ಟೊಂದು ವಿಷಯಗಳ ಬಗ್ಗೆ ಮಾತನಾಡಿಕೊಳ್ತಿದ್ವಿ. ಈಗ ಮಗುವನ್ನು ನೋಡಲು ಕೂಡ ಸಾಧ್ಯವಾಗ್ತಾ ಇಲ್ವಲ್ಲ, ಇಷ್ಟಕ್ಕೂ ಯಾಕೆ ಈ ರೀತಿ ನಡೆಯಿತು ಎಂದು ಶಂಕರ್ ಯೋಚಿಸುತ್ತಾ ಅವನು ತಲೆ ಮೇಲೆ ಕೈ ಹೊತ್ತುಕೊಂಡು ಕುಳಿತುಕೊಂಡಿದ್ದ. ಆಗಲೇ ಶಾರದಮ್ಮ ಮಗನ ಬಳಿ ಬಂದು, ಬೇಜಾರ್ ಮಾಡ್ಕೋಬೇಡ ಶಂಕರ್, ನಾಳೆ ಡಾಕ್ಟರ್ನನ್ನು ನೋಡಿಕೊಂಡು ಬರೋಣ, ಡಾಕ್ಟರ್ಗೆ ಎಲ್ಲ ಗೊತ್ತಾಗುತ್ತದೆ ಎಂದು ಮಗನನ್ನು ಸಮಾಧಾನ ಮಾಡ್ತಾ ಇದ್ರು. ಆದ್ರೆ ಆಕೆಗೆ ಮಾತ್ರ ಅನ್ನಿಸ್ತಾ ಇತ್ತು, ಇದರಲ್ಲಿ ಏನೋ ದೊಡ್ಡ ಸಮಸ್ಯೆ ಇದೆ, ಏನೋ ತೊಂದರೆ ಇದೆ ಅಂತ. ಎಷ್ಟು ಜನ ಮಕ್ಕಳನ್ನು ಹೆತ್ತಿಲ್ಲ, ಎಲ್ಲರಿಗೂ ಹಾರ್ಮೋನ್ಗಳು ಬದಲಾಗ್ತವೆ, ಆದರೆ ಇಷ್ಟೊಂದು ಅತಿಯಾಗಿ ಈ ರೀತಿಯಾಗಲು ಸಾಧ್ಯವಿಲ್ಲ. ಇಷ್ಟಕ್ಕೂ ಮಗುವಿನ ಹತ್ತಿರ ಯಾರನ್ನೂ ಬರಲು ಬಿಡ್ತಾ ಇಲ್ಲ. ಎಷ್ಟು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದ್ರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗ್ತಾ ಇರಲಿಲ್ಲ ಆಕೆಗೆ. ಮಾರನೆಯ ದಿನ ಸ್ಪೆಷಲಿಸ್ಟ್ ಬಳಿ ಸಂಧ್ಯಾಳ ರಿಪೋರ್ಟ್ಗಳನ್ನು ತೆಗೆದುಕೊಂಡು ಎಲ್ಲರೂ ಹೋಗಿದ್ರು. ಆ ಡಾಕ್ಟರ್ ಎಲ್ಲ ರಿಪೋರ್ಟ್ಗಳನ್ನು ನೀಟಾಗಿ ಪರಿಶೀಲಿಸ್ತಾರೆ. ಅವರು ಈಗ ಎಲ್ಲರನ್ನೂ ಕೂರಿಸಿ ವಿವರಿಸಿದ್ರು. ನೋಡಿ, ನೀವೆಲ್ಲರೂ ಚೆನ್ನಾಗಿ ಓದಿಕೊಂಡವರು, ಪ್ರಪಂಚ ಜ್ಞಾನ ಇರೋರು, ಇದು ಎಲ್ಲರಿಗೂ ಗೊತ್ತಿರುವ ಸಾಮಾನ್ಯ ವಿಷಯವೇ. ಆದರೂ ಈಗ ನಿಮಗೆಲ್ಲ ಈ ವಿಷಯವನ್ನು ವಿವರಿಸಬೇಕು. ಮೊದಲೆಲ್ಲ ದೊಡ್ಡವರು ಕೂಡ ಹೇಳ್ತಾ ಇದ್ರು, ಹೆಂಗಸರಿಗೆ ಹೆರಿಗೆ ಎನ್ನುವುದು ಇನ್ನೊಂದು ಜನ್ಮ ಕೊಟ್ಟ ಹಾಗೆ ಅಂತ. ಆ ಸಮಯದಲ್ಲಿ ಹೆಣ್ಣಿನ ಶರೀರದಲ್ಲಿ ಮನಸ್ಸಿನಲ್ಲಿ ತುಂಬಾ ಬದಲಾವಣೆಗಳಾಗ್ತವೆ. ಆಕೆಯ ಮನಸ್ಥಿತಿ ತುಂಬಾ ಬದಲಾಗುತ್ತೆ. ಹೊಸದಾಗಿ ತಾಯಿಯಾಗುವ ಹೆಣ್ಣಿನ ಬಗ್ಗೆ ನಮ್ಮ ದೇಶಕ್ಕಿಂತಲೂ ವಿದೇಶದಲ್ಲೇ ಹೆಚ್ಚಿನ ಸಂಶೋಧನೆ ನಡೆದಿದೆ. ಒಂದು ಹೆಣ್ಣು ಹೆರಿಗೆಯಾದ ನಂತರ ಅವಳ ಮನಸ್ಸು ಮತ್ತು ಶರೀರ ತುಂಬಾ ಬದಲಾವಣೆಯಾಗುತ್ತೆ. ಅವಳ ಮಾನಸಿಕ ಸ್ಥಿತಿ ಯಾವ ರೀತಿ ಇರುತ್ತದೆ ಎಂದು ಅವರು ನೀಟಾಗಿ ಹೇಳಿದ್ದಾರೆ. ಹಿರಿಯರು ಹೇಳ್ತಾ ಇರ್ತಾರೆ, ಗರ್ಭಿಣಿಯಾಗುವ ಪ್ರತಿ ಹೆಣ್ಣು ಅವಳ ಮನಸ್ಸು ತುಂಬಾ ಪ್ರಶಾಂತವಾಗಿರ್ಬೇಕು, ಆಕೆಯನ್ನು ತುಂಬಾ ಸಂತೋಷವಾಗಿ ಚೆನ್ನಾಗಿ ನೋಡ್ಕೋಬೇಕು ಅಂತ.
ಈಗಿನ ಕಾಲದಲ್ಲಿ ಗರ್ಭಿಣಿ ಎನ್ನುವ ಮಾತು ತಿಳಿದ ತಕ್ಷಣ ಆ ಮಹಿಳೆ ಡಾಕ್ಟರ್ಗಳ ಕೇರ್ನಲ್ಲಿಯೇ ಇರ್ತಾಳೆ. ನೀವುಗಳು ಕೂಡ ನಿಮ್ಮ ಮಗಳನ್ನು, ನಿಮ್ಮ ಸೊಸೆಯನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿರ್ತೀರಾ. ಆದ್ರೆ ಹೆರಿಗೆಯಾದ ನಂತರ ಸಂಧ್ಯಾ ಯಾಕೆ ಈ ರೀತಿ ನಡೆದುಕೊಳ್ತಾ ಇದ್ದಾಳೆ ಎಂದು ನಾವೆಲ್ಲ ಮೊದಲು ಯೋಚಿಸ್ಬೇಕು. ಮೆಡಿಕಲ್ ಪ್ರಕಾರ ಹೇಳಬೇಕೆಂದರೆ ಹೆರಿಗೆಯಾದ ನಂತರ ಹೆಣ್ಣು ಮಕ್ಕಳಲ್ಲಿ 90% ಜನ ನಂತರ ಆಗುವ ರಕ್ತಸ್ರಾವದಿಂದ ಒಂದು ವಿಧವಾದ ಮಾನಸಿಕ ಆಂದೋಲನಕ್ಕೆ ಗುರಿಯಾಗ್ತಾರೆ. ತುಂಬಾ ಜನ ಹೆಣ್ಣು ಮಕ್ಕಳು 2-3 ದಿನದಲ್ಲೇ ಸರಿ ಹೊರಟೋಗ್ತಾರೆ. ಇನ್ನು ಕೆಲವು ಹೆಣ್ಣು ಮಕ್ಕಳು ಹೆರಿಗೆಯಾದ ಒಂದು ವಾರಕ್ಕೆ 10 ದಿನದಲ್ಲಿ ಮಾಮೂಲಾಗ್ಬಿಡ್ತಾರೆ. ಆದ್ರೆ ಇನ್ನು ಕೆಲವು ಹೆಣ್ಣು ಮಕ್ಕಳು ಈ ರೀತಿ ಮಾನಸಿಕ ಸಮಸ್ಯೆ 2 ವಾರವಾದರೂ ಅದು ಸರಿ ಹೋಗೋದಿಲ್ಲ. ಈಗ ಸಂಧ್ಯಾ ಕೂಡ ಅವರ ಪಟ್ಟಿಗೆ ಸೇರ್ತಾಳೆ. ಡಾಕ್ಟರ್, ಈ ರೀತಿ ಯಾಕಾಗಿದೆ ನಮ್ಮ ಮಗಳಿಗೆ ಅಂತ ಅವರು ತುಂಬಾ ಆತುರವಾತುರವಾಗಿ ಕೇಳ್ತಿದ್ರು. ಇದಕ್ಕೆ ತುಂಬಾ ಕಾರಣಗಳು ಇರಬಹುದು. ಡೆಲಿವರಿಗೆ ಮೊದಲು ಸಂಧ್ಯಾ ತುಂಬಾ ಸಂತೋಷವಾಗಿ ಇರುವಂತೆ ಕಾಣಿಸ್ತಾ ಇದೆ. ಆಪರೇಷನ್ ಕೂಡ ಎಲ್ಲ ಸರಿಯಾಗಿಯೇ ಆಗಿದೆ. ನಂತರವೇ ಆಕೆಯಲ್ಲಿ ಈ ರೀತಿ ವಿಚಿತ್ರವಾದ ಬದಲಾವಣೆ ಕಾಣಿಸ್ತಾ ಇದೆ ಅಂದ್ರೆ ಇದರ ಹಿಂದೆ ಯಾವುದಾದರೂ ಬಲವಾದ ಕಾರಣ ಖಂಡಿತ ಇರಲೇಬೇಕು. ಆಕೆಯ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಆಕೆಗೆ ಗೊತ್ತಿಲ್ಲದ ಒಂದು ಭಯ, ಒಂದು ಆಂದೋಲನ ಖಂಡಿತ ಇರಲೇಬೇಕು. ಸ್ವಂತ ತಂದೆ ತಾಯಿಗೆ ಕೂಡ ತನ್ನ ಮಗುವನ್ನು ಕೊಡಲು ಆಕೆ ಹೆದರ್ಕೊಳ್ತಾ ಇದ್ದಾಳೆ ಅಂದ್ರೆ ಆಕೆಯ ಮನಸ್ಸಿನಲ್ಲಿ ಆ ಹೆದರಿಕೆ ನಮಗೆ ಖಂಡಿತ ಗೊತ್ತಾಗ್ಬೇಕು. ಆಗ ಮಾತ್ರವೇ ನಾವು ಏನಾದರೂ ಮಾಡಲು ಸಾಧ್ಯ ಅಂತ ಹೇಳ್ತಾರೆ. ಡಾಕ್ಟರ್ ಮಾತುಗಳನ್ನ ಕೇಳಿದ ಅವರಿಗೆ ಏನೂ ಅರ್ಥವಾಗಲಿಲ್ಲ. ಅವರಿಗೆ ಈಗ ಎಲ್ಲ ಅಯೋಮಯವಾಗಿ ಅನ್ನಿಸ್ತಾ ಇತ್ತು. ಆಗ ಡಾಕ್ಟರ್ ಹೇಳ್ತಾರೆ, ಹೆರಿಗೆಯಾದ ನಂತರ ಆಗುವ ಶಾರೀರಿಕ ಮಾನಸಿಕ ಅಸಮತೋಲನೆ, ಶರೀರದಲ್ಲಿ ವಿಪರೀತವಾಗಿ ಬದಲಾಗುವ ಹಾರ್ಮೋನ್ಗಳ ಕಾರಣದಿಂದ ಮನಸ್ಸಿನ ಯಾವುದೋ ಮೂಲೆಯಲ್ಲಿ ಯಾವಾಗಲೂ ಗೂಡು ಕಟ್ಟಿರುವ ಭಯ ಈ ಸಮಯದಲ್ಲಿ ಹೊರಬರುತ್ತೆ. ಈಗ ಸಂಧ್ಯಾ ಕೂಡ ಹೆಣ್ಣು ಮಕ್ಕಳಲ್ಲಿ ಬರುವ ಮಾನಸಿಕ ಪರಿಸ್ಥಿತಿಯಲ್ಲಿದ್ದಾಳೆ. ಇದಕ್ಕೆಲ್ಲ ಮೂಲ ಕಾರಣ ಏನು ಎಂದು ಖಂಡಿತ ತಿಳ್ಕೋಬೇಕು ಅಂತ ಹೇಳ್ತಾರೆ ಡಾಕ್ಟರ್. ಡಾಕ್ಟರ್, ಇದೆಲ್ಲ ನಮಗೆ ಹೇಗೆ ಗೊತ್ತಾಗುತ್ತೆ ಎಂದು ಶಂಕರ್ ತಕ್ಷಣ ಕೇಳ್ತಾನೆ. ನೀವು ಟೆನ್ಷನ್ ಮಾಡ್ಕೋಬೇಡಿ, ನನಗೆ ಗೊತ್ತಿರುವ ಸೈಕಾಟ್ರಿಸ್ಟ್ ಒಬ್ಬರಿದ್ದಾರೆ. ನಾನು ಅವರಿಗೆ ನಿಮ್ಮ ಬಗ್ಗೆ ಹೇಳ್ತೀನಿ. ಸ್ಪೆಷಲ್ ಕೇಸು, ದಯವಿಟ್ಟು ಸ್ವಲ್ಪ ಗಮನ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ನೀವು ಅವರನ್ನು ಹೋಗಿ ಮೀಟ್ ಮಾಡಿ, ಟೆನ್ಷನ್ ಬೇಡ, ಎಲ್ಲವೂ ಸರಿ ಹೋಗುತ್ತದೆ ಎಂದು ಸೈಕ್ಯಾಟ್ರಿಸ್ಟ್ ಅವರ ವಿಸಿಟಿಂಗ್ ಕಾರ್ಡನ್ನು ಕೂಡ ಕೊಡ್ತಾರೆ ಶಂಕರ್ಗೆ. ಸೈಕ್ಯಾಟ್ರಿಸ್ಟ್ ಎನ್ನುವ ಹೆಸರು ಕೇಳುತ್ತಿದ್ದ ಹಾಗೆ ಎಲ್ಲರ ಮುಖಗಳಲ್ಲಿ ಒಂದು ರೀತಿಯ ವಿಚಿತ್ರವಾದ ಬದಲಾವಣೆಗಳು ಬಂದಿದ್ವು. ಶಾರದಮ್ಮ ಮತ್ತು ಸಂಜಯ್ ಅವರಿಬ್ಬರ ಮುಖದಲ್ಲಿ ಆಶ್ಚರ್ಯ ಕಾಣಿಸ್ತಾ ಇತ್ತು. ಅವರಿಬ್ಬರು ಶಾಕ್ ಆಗಿದ್ರು. ಶಂಕರ್ ಅವನು ಶಾಕ್ನಲ್ಲಿ ಹಾಗೆಯೇ ಕುಳಿತುಕೊಂಡಿದ್ದ. ಈಗ ಶಂಕರ್ ಕುಟುಂಬದವರು ಆ ರಾತ್ರಿಯೇ ತಮ್ಮ ಮನೆಗೆ ವಾಪಸ್ ಬಂದ್ಬಿಡ್ತಾರೆ. ಇದೆಲ್ಲ ನಡೆದು ಈಗ 15 ದಿನ ಕಳೆದು ಹೋಗಿತ್ತು. ಅವರು ಬಂದಾಗಿನಿಂದ ಪ್ರತಿದಿನ ಫೋನ್ ಮಾಡಿ ಸಂಧ್ಯಾ ಆರೋಗ್ಯದ ಬಗ್ಗೆ ವಿಚಾರಿಸ್ತಾ ಇದ್ರು. ಶಾರದಾ ಆಕೆ ಮಾತ್ರ ಸೈಲೆಂಟ್ ಆಗಿ ಇದ್ದು ಬಿಟ್ಟಿದ್ಲು. ನಮ್ಮ ಸೊಸೆ ಹುಚ್ಚಿಯಾಗ್ಬಿಟ್ಟಿದ್ದಾಳ, ಪಾಪ ಆ ಸಣ್ಣ ಮಗು ಯಾವ ರೀತಿ ದೊಡ್ಡದಾಗುತ್ತೋ ಏನೋ, ಇನ್ನು ನಮ್ಮ ಮಗನ ಜೀವನ ಏನಾಗುತ್ತದೋ ಏನೋ ಎಂದು ಆಕೆಗೆ ಅರ್ಥವಾಗ್ಲಿಲ್ಲ. ಆಕೆ ಪ್ರತಿದಿನ ಇದರ ಬಗ್ಗೆಯೇ ಯೋಚಿಸ್ತಾ ಇದ್ಲು. ಒಂದು ದಿನ ಶಾರದಾ ಬಳಿ ಶಂಕರ್ ಬಂದು ಹೇಳ್ತಾನೆ, ಅಮ್ಮ, ನಾವು ಸಂಧ್ಯಾಳನ್ನು ಮನೆಗೆ ಕರ್ಕೊಂಡು ಬಂದು ಬಿಡೋಣ ಅಂತ. ಆ ಮಾತು ಕೇಳಿದ ತಕ್ಷಣ ಆಕೆಗೆ ತುಂಬಾ ಕೋಪ ಬಂದ್ಬಿಟ್ಟಿತ್ತು.
ಆಕೆ ಈಗ ಜೋರಾಗಿ ಕೂಗಾಡ್ತಿದ್ಲು. ಹುಚ್ಚು ಹಿಡಿದವಳನ್ನು ಮನೆಗೆ ಕರ್ಕೊಬರ್ತೀನಿ ಅಂತ ಹೇಳ್ತೀಯಲ್ಲೋ, ಅವಳ ಹುಚ್ಚು ನಿನಗೆ ಕೂಡ ಹಿಡ್ಕೊಬಿಟ್ಟಿದ್ಯಾ ಎನ್ನುವ ತಾಯಿಯ ಮಾತುಗಳನ್ನು ಕೇಳಿ ಶಂಕರ್ ಏನು ಮಾತನಾಡದೆ ಶಾಕ್ ಆಗಿ ಹಾಗೆಯೇ ತಾಯಿಯ ಮುಖ ನೋಡ್ತಾ ಇದ್ದುಬಿಟ್ಟಿದ್ದ. ಆಗ ಸಂಜಯ್ ಅವರು ತಕ್ಷಣ ಹೆಂಡತಿಯ ಬಳಿ ಬಂದು, ಶಾರದಾ ಮೊದಲು ನೀನು ಸಮಾಧಾನ ಮಾಡ್ಕೋ, ಇಲ್ಲಿ ಕುಳಿತುಕೋ ಅಂತ ಆಕೆಯನ್ನು ಕೂರಿಸಿ, ನೋಡು ಶಾರದಾ, ಸಂಧ್ಯಾ ಹುಚ್ಚಿ ಏನೂ ಅಲ್ಲ, ನೀನು ಮೊದಲು ಸೊಸೆಯನ್ನು ಹುಚ್ಚಿ ಅನ್ನುವುದನ್ನು ನಿಲ್ಲಿಸಿಬಿಡು ಅಂತ ಹೇಳ್ತಾರೆ. ಅವಳು ಹುಚ್ಚಿ ಹೇಳ್ತಿದ್ರೆ ಇನ್ನೇನ್ರಿ, ನಾವೆಲ್ಲ ನಮ್ಮ ಕಣ್ಣಾರೆ ನಾವೇ ನೋಡಿದೀವಿ. ಡಾಕ್ಟರ್ ಕೂಡ ಹೇಳಿದ್ರು ಅವಳನ್ನು ಸೈಕಾಟ್ರಿಸ್ಟ್ ಬಳಿ ಕರೆದುಕೊಂಡು ಹೋಗ್ಬೇಕು ಅಂತ. ಇಷ್ಟಕ್ಕೂ ಸೈಕ್ಯಾಟ್ರಿಸ್ಟ್ ಬಳಿ ಯಾರು ಹೋಗ್ತಾರೆ ಹೇಳಿ, ನಮ್ಗೆ ಗೊತ್ತಿಲ್ವಾ ಎಂದು ವಿಚಿತ್ರವಾಗಿ ಕೇಳಿದ್ಲು ಶಾರದಾ. ಅಮ್ಮ, ಮತ್ತೊಮ್ಮೆ ನೀನು ಎಲ್ಲವನ್ನೂ ಸರಿಯಾಗಿ ಕೇಳಿಸ್ಕೋ. ಈ 15 ದಿನದಲ್ಲಿ ಅತ್ತೆ ಮಾವ ಅವರು ಎಷ್ಟೋ ಸೈಕ್ಯಾಟ್ರಿಸ್ಟ್ ಅವರನ್ನು ಮೀಟ್ ಮಾಡಿದ್ದಾರೆ. ಅವರು ಏನು ಹೇಳಿದರೋ ಎಲ್ಲವನ್ನೂ ನಾನು ನಿಮಗೆ ಹೇಳ್ತೀನಿ ಎಂದು ಶಂಕರ್ ತನ್ನ ತಾಯಿಯ ಪಕ್ಕದಲ್ಲಿ ಕುಳಿತುಕೊಂಡು ನಿಧಾನವಾಗಿ ಆಕೆಗೆ ವಿವರಿಸ್ತಾ ಇದ್ದ. ಮಾವ ಅವರಿಗೆ ಒಬ್ಬ ತಂಗಿ ಇದ್ಲಂತೆ. ಆಕೆಯ ಹೆಸರು ಶೋಭಾ. ಸಂಧ್ಯಾಗೆ ಆಕೆ ಸೋದರತ್ತೆ ಆಗ್ಬೇಕು, ತಮ್ಮ ಮಗಳು ಸಂತೋಷವಾಗಿ ಇರಬೇಕು ಅಂತ ಶೋಭಾ ಅವರ ತಂದೆ ತಾಯಿ ಎಷ್ಟೊಂದು ವರದಕ್ಷಿಣೆ ಕೊಟ್ಟು ಆಕೆಯನ್ನು ದೊಡ್ಡ ಮನೆಗೆ ಸೊಸೆಯನ್ನಾಗಿ ಕಳಿಸ್ಕೊಟ್ಟಿದ್ರಂತೆ. ಎಷ್ಟೊಂದು ವರದಕ್ಷಿಣೆ, ದುಡ್ಡು, ಆಸ್ತಿಯನ್ನು ಕೊಟ್ಟರು ಅವರು ಯಾವಾಗಲೂ ನಮ್ಗೆ ಇನ್ನೂ ದುಡ್ಡು ಬೇಕು ಅಂತ ಪೀಡಿಸ್ತಾ ಇದ್ರಂತೆ. ಆ ಸಮಯದಲ್ಲೇ ಸಂಧ್ಯಾ ಅವರ ತಾತನಿಗೆ ವ್ಯಾಪಾರದಲ್ಲಿ ತುಂಬಾ ನಷ್ಟ ಉಂಟಾಗಿ ಅವರು ತಮ್ಮ ಸಂಬಂಧಿಕರಿಗೆ ಅವರು ಕೇಳಿದ ಎಲ್ಲವನ್ನೂ ಕೊಡ್ಲಾಗ್ಲಿಲ್ವಂತೆ. ಆಗಲೇ ಸಂಧ್ಯಾ ಅವರ ಅತ್ತೆಗೆ ಒಂದು ಗಂಡು ಮಗು ಕೂಡ ಹುಟ್ಟಿದ್ನಂತೆ. ಮಗ ಹುಟ್ಟಿದ ತಕ್ಷಣ ಶೋಭಾ ಅವರ ಅತ್ತೆಯವರು ಬಂದು ಹಾಲು ಕುಡಿಯುತ್ತಿರುವ ಸಣ್ಣ ಮಗುವನ್ನು ಅವರ ಬಳಿಯಿಂದ ಕಿತ್ತುಕೊಂಡು, ಇವನು ನಮ್ಮ ವಂಶದ ಕುಡಿ, ಇವನು ನಮ್ಮ ರಕ್ತ, ನೀನು ಯಾವಾಗ ದುಡ್ಡು ತೆಗೆದುಕೊಂಡು ನಮ್ಮ ಮನೆಗೆ ಬರ್ತೀಯೋ ಆಗಲೇ ಈ ಮಗುವಿನ ಮುಖ ನೀನು ನೋಡುವುದು ಅಂತ ಹೇಳಿ ಆ ಸಣ್ಣ ಮಗುವನ್ನು ತಾಯಿಯಿಂದ ಬಲವಂತವಾಗಿ ಕಸಿದುಕೊಂಡು ಹೊರಟೋದ್ರಂತೆ. ಆ ದುಃಖ, ಆ ನೋವು ಅದನ್ನು ಭರಿಸಲಾಗದೆ ಆಕೆ ಯಾವಾಗಲೂ ತನ್ನ ಮಗುವಿಗಾಗಿ ಅಳ್ತಾ ಇದ್ರಂತೆ. ಆ ಕಣ್ಣೀರು, ಆ ದುಃಖ ಆಕೆಯನ್ನು ಹುಚ್ಚಿಯನ್ನಾಗಿ ಮಾಡಿಬಿಟ್ಟಿತ್ತು. ಆಕೆ ದಿಂಬನ್ನು ತೆಗೆದುಕೊಂಡು ನನ್ನ ಮಗುವನ್ನು ನಾನು ಕೊಡೋದಿಲ್ಲ, ನಾನು ಕೊಡೋದಿಲ್ಲ ಅಂತ ಊಟ ನಿದ್ದೆ ಇಲ್ಲದೆ ಹೃದಯ ಹೊಡೆದು ಹೋಗುವ ಹಾಗೆ ಅಳ್ತಿದ್ಲಂತೆ. ಯಾರನ್ನು ತನ್ನ ಬಳಿ ಸೇರಿಸ್ಕೊಳ್ತಾ ಇರ್ಲಿಲ್ವಂತೆ. ಕೊನೆಗೆ ತನ್ನ ಹೆತ್ತೆ ತಂದೆ ತಾಯಿಯನ್ನು ಕೂಡ ತನ್ನ ಕೈಯಲ್ಲಿಟ್ಟುಕೊಂಡಿದ್ದ ಆ ಬಟ್ಟೆಯನ್ನು ಮುಟ್ಟಲು ಬಿಡ್ತಿರ್ಲಿಲ್ವಂತೆ. ಆ ದಿಂಬನ್ನೇ ತನ್ನ ಮಗು ಎನ್ನುವ ಭ್ರಮೆಯಲ್ಲಿ ಆಕೆ ಇದ್ಲು. ದುಡ್ಡನ್ನು ಹೊಂದಿಸಲಾಗದೆ, ಆಕೆಯನ್ನು ಅತ್ತೆ ಮನೆಗೆ ಕಳಿಸಲಾಗದೆ ಆ ತಂದೆ ತಾಯಿ ತುಂಬಾ ಕಷ್ಟಪಟ್ಟಿದ್ರು. ಆಕೆ ಕೂಡ ತಾನು ಹೆತ್ತ ಮಗುವನ್ನು ಯಾವತ್ತೂ ನೋಡ್ಲೇ ಇಲ್ವಂತೆ. ಅದೇ ಪರಿಸ್ಥಿತಿಯಲ್ಲಿಯೇ ಆಕೆ ಸತ್ತು ಹೋಗಿದ್ಲು. ಇದೆಲ್ಲವೂ ನಡೀತಾ ಇರ್ಬೇಕಾದ್ರೆ ಆಗ ಸಂಧ್ಯಾಗೆ ಇನ್ನೂ 7 ವರ್ಷ ವಯಸ್ಸು. ಆ ಸಣ್ಣ ವಯಸ್ಸಿನಲ್ಲಿ ಮನೆಯಲ್ಲಿ ತನ್ನ ಅತ್ತೆ ಮಗುವಿಗಾಗಿ ಅಳುವ ಧ್ವನಿ, ಆ ಕಣ್ಣೀರು ಆ ಸಣ್ಣ ಮಗುವಿನ ಮನಸ್ಸಿನಲ್ಲಿ ಯಾವುದೋ ಮೂಲೆಯಲ್ಲಿ ಉಳಿದು ಬಿಟ್ಟಿತು. ಆ ವಿಷಯ ಅವಳ ಮನಸ್ಸಿನಲ್ಲಿ ಯಾವ ಮೂಲೆಯಲ್ಲಿ ಇತ್ತೋ ಇದುವರೆಗೂ ಯಾರಿಗೂ ಗೊತ್ತಾಗ್ಲಿಲ್ಲ. ಯಾವಾಗ ಹೆರಿಗೆಗಾಗಿ ಅನಸ್ತೇಶಿಯಾ ಕೊಡುತ್ತಾರೆ ಎನ್ನುವ ಸುದ್ದಿ ಗೊತ್ತಾಯಿತೋ ಆಗಲೇ ನನಗೆ ಮತ್ತು ಬರುವ ಔಷಧಿ ಕೊಟ್ಟು ನನ್ನ ಮಗುವನ್ನು ಇವರು ಕಸಿದುಕೊಂಡು ಹೋಗ್ತಾರೆ ಎನ್ನುವ ಭಯ ಅವಳಲ್ಲಿ ಬಂದುಬಿಟ್ಟಿತ್ತು. ಸಾಧಾರಣವಾಗಿ ಡೆಲಿವರಿಯ ನಂತರ ಹೆಣ್ಣು ಮಕ್ಕಳಲ್ಲಿ ಬರುವ ಹಾರ್ಮೋನ್ಗಳ ಏರುಪೇರಿನಿಂದ, ನರಗಳ ಬಲಹೀನತೆಯಿಂದ, ಮಾನಸಿಕ ಹೆದರಿಕೆಯಿಂದ ಸಂಧ್ಯಾ ತನ್ನನ್ನು ತಾನು ಸಂಭಾಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಅವಳಿಗೆ. ಅದಕ್ಕಾಗಿಯೇ ಅವಳು ಆ ರೀತಿ ವರ್ತಿಸ್ತಾ ಇರೋದು. ಅಷ್ಟು ಬಿಟ್ಟರೆ ಸಂಧ್ಯಾ ಹುಚ್ಚಿಯಲ್ಲ. ಸಂಧ್ಯಾ ಬಗ್ಗೆ ಅಷ್ಟೊಂದು ನೀಟಾಗಿ ವಿವರಿಸ್ತಾ ಇದ್ದ ಶಂಕರ್ನನ್ನು ವಿಚಿತ್ರವಾಗಿ ನೋಡ್ತಾ ಇದ್ಲು ಶಾರದಾ. ಆಗಲೇ ಸಂಜಯ್ ಅವರು ಮುಂದೆ ಬಂದು, ಈ 15 ದಿನದಲ್ಲಿ ನಾನು ಪ್ರತಿದಿನ ಭಾವನ ಜೊತೆ ಮಾತನಾಡ್ತಾ ಇದ್ದೆ. ಅವರು ಕೂಡ ಹೇಳಿದ್ರು, ಸಂಧ್ಯಾಳನ್ನು ಪರೀಕ್ಷಿಸಿದ ಡಾಕ್ಟರ್ ಕಾರಣ ತಿಳಿದುಕೊಂಡ ತಕ್ಷಣ ಸ್ಪೆಷಲಿಸ್ಟ್ಗಳು ಸಂಧ್ಯಾ ಬೇಗ ಗುಣವಾಗ್ಲಿ ಅಂತ ಒಳ್ಳೆದ ಔಷಧಿ ಕೊಟ್ಟಿದ್ದರಂತೆ. ಆದರೆ ಕೇವಲ ಔಷಧಿಗಳಿಂದ ಮಾತ್ರ ಸಂಧ್ಯಾ ಸರಿ ಹೋಗಲು ಸಾಧ್ಯವಿಲ್ಲ, ಅದರ ಜೊತೆ ಮನೆಯವರ ಸಹಕಾರ ಕೂಡ ಬೇಕು ಅಂತ ಹೇಳಿದ್ದಾರೆ. ಡಾಕ್ಟರ್ಗಳು ಕೌನ್ಸಿಲಿಂಗ್ನಲ್ಲಿ ಯಾವ ರೀತಿ ಹೇಳಿದ್ರೋ ಅದೇ ರೀತಿ ಹುಷಾರಾಗಿ ಸಂಧ್ಯಾ ಮನಸ್ಸಿಗೆ ಅರ್ಥವಾಗುವ ತರ ನೋಡ್ಕೊಳ್ತಾ ಇದ್ದಾರಂತೆ. ಈಗ ಸಂಧ್ಯಾಳಲ್ಲಿ ತುಂಬಾ ಬದಲಾವಣೆ ಆಗಿದೆಯಂತೆ. ತನ್ನ ಮಗುವನ್ನು ಈಗ ತನ್ನ ತಂದೆ ತಾಯಿಗೆ ಕೂಡ ಕೊಡ್ತಾ ಇದ್ದಾಳಂತೆ. ಅವರ ಜೊತೆ ನಮ್ಮ ಸಹಕಾರ ಕೂಡ ಇದ್ರೆ ನಮ್ಮ ಸೊಸೆ ತುಂಬಾ ಬೇಗ ಸರಿ ಹೋಗ್ತಾಳೆ ಎಂದು ಡಾಕ್ಟರ್ ಹೇಳಿದ್ದಾರೆ. ಅದಕ್ಕಾಗಿಯೇ ಸಂಧ್ಯಾನ ಇಲ್ಲಿ ಕರ್ಕೊಂಡು ಬರ್ತಿದೀವಿ ಅಂತ ಹೇಳಿದ್ರು ರಾಮಣ್ಣ ಅವರು. ಗಂಡನ ಮಾತುಗಳನ್ನು ಕೇಳಿ ಶಾರದಾ ಏನು ಮಾತನಾಡದೆ ಅವರನ್ನೇ ನೋಡ್ತಾ ಇದ್ಲು. ಶಂಕರ್ ತಾಯಿಯ ಬಳಿ ಕುಳಿತುಕೊಂಡಿದ್ದ. ಅಮ್ಮ, ಹೆಂಡತಿಯನ್ನು ಹೇಗೆ ನೋಡ್ಕೋಬೇಕು ಅಂತ ನೀನೇ ಯಾವಾಗ್ಲೂ ನಂಗೆ ಹೇಳ್ತಾ ಇದ್ದೆ. ಯಾವ ತಂದೆ ತಾಯಿ ಕೂಡ ತಮ್ಮ ಮಗಳಿಗೆ ಊಟ ತಿಂಡಿ ಕೊಡಲಾಗದೆ ಮದುವೆ ಮಾಡಿ ಕಳಿಸ್ಕೊಡೋದಿಲ್ಲ. ನಮ್ಮ ವಂಶವನ್ನು ನಿಲ್ಲಿಸಬೇಕೆಂದು ಜೀವಕ್ಕೆ ಜೀವವಾಗಿ ಬೆಳೆಸಿಕೊಂಡ ಮಗಳನ್ನು ನಮ್ಮ ಮನೆಗೆ ಕಳಿಸ್ಕೊಡ್ತಾರೆ. ನಮ್ಮ ಮನೆಗೆ ಬಂದ ಲಕ್ಷ್ಮಿಯನ್ನು ನಾವು ತಾನೇ ಜಾಗ್ರತೆಯಾಗಿ ನೋಡ್ಕೊಳ್ಬೇಕು ಅಂತ ನೀನು ಎಷ್ಟೊಂದು ಸಾರಿ ನನಗೆ ಹೇಳಿದ್ದೆ. ಅಮ್ಮ, ನಮ್ಮ ಮನೆಯ ಮಹಾಲಕ್ಷ್ಮಿ ಈಗ ನಿಜವಾಗಿಯೂ ನಮ್ಮ ಸಹಕಾರದ ಅವಶ್ಯಕತೆ ಇದೆ ಅವಳಿಗೆ. ಈ ರೀತಿಯಾದಂತಹ ಪರಿಸ್ಥಿತಿಯಲ್ಲಿ ನನ್ನ ಹೆಂಡತಿಯನ್ನು ಮನೆಗೆ ಬರಬೇಡ ಅನ್ನುವುದು ಇದು ಯಾವ ರೀತಿ ನ್ಯಾಯ, ನೀನೇ ಹೇಳು ಅಂತ ಕೇಳ್ತಾನೆ ಮಗ. ಆದ್ರೆ ಅದಲ್ಲ ಕಣೋ ಎಂದು ಏನೋ ಹೇಳ್ತಾ ಇರುವ ಶಾರದಾಳ ಮಾತನ್ನು ಅವರು ಮಧ್ಯದಲ್ಲೇ ನಿಲ್ಲಿಸಿಬಿಟ್ರು. ಅತ್ತೆಯವರು ಸಂಧ್ಯಾನ ಕರ್ಕೊಂಡು ನಾಳೆ ಇಲ್ಲಿಗೆ ಬರ್ತಾ ಇದ್ದಾರೆ. ಅತ್ತೆ ಮನೆಯವರು ಕೂಡ ಸಂಧ್ಯಾಳ ಆರೋಗ್ಯ ಸರಿ ಹೋಗಲು ಸಹಾಯ ಮಾಡಬೇಕೆಂದು ಡಾಕ್ಟರ್ ಹೇಳಿದಾರಂತೆ. ನಮ್ಮ ಮನೆಗೆ ಬಂದ ಹೆಣ್ಣು ಮಗುವನ್ನು ನಾವು ತಾನೇ ನೋಡ್ಕೋಬೇಕು ಅಂತ ಹೇಳಿದ ಸಂಜಯ್. ಆಗ ಶಾರದಾ ಹೇಳ್ತಾಳೆ, ನನಗೇನು ಅರ್ಥವಾಗ್ತಿಲ್ಲ, ನನಗೆ ಅವಳನ್ನು ನೋಡಿದ್ರೆ ತುಂಬಾ ಭಯವಾಗ್ತಾ ಇದೆ. ಆ ದಿನ ಸಂಧ್ಯಾಳನ್ನು ನೋಡಿದ್ದ ಆ ದೃಶ್ಯವನ್ನು ಆಕೆಯಿಂದ ಮರೆಯಲಾಗ್ತಿರ್ಲಿಲ್ಲ. ಏನೂ ಆಗೋದಿಲ್ಲ, ಸಂಧ್ಯಾಳ ಅಪ್ಪ ಅಮ್ಮ ಕೂಡ ಜೊತೆಯಲ್ಲಿ ಬರ್ತಾ ಇದ್ದಾರೆ, ನಾವೆಲ್ಲರೂ ಇದೀವಿ ಅಂತ ಹೇಳಿ ಹೆಂಡತಿಗೆ ಧೈರ್ಯ ಹೇಳ್ತಾ ಇದ್ರು ಸಂಜಯ್ ಅವರು. ಶಾರದಾ ತನ್ನ ಮನಸ್ಸಿಗೆ ಆಕೆ ಧೈರ್ಯ ತಂದುಕೊಳ್ಳಲು ಪ್ರಯತ್ನಿಸ್ತಾ ಇದ್ಲು. ಮಾರನೇ ದಿನ ಸಾಯಂಕಾಲ ಸಣ್ಣ ಮಗುವಿನೊಂದಿಗೆ ಸಂಧ್ಯಾ ಮತ್ತು ಅವರ ತಂದೆ ತಾಯಿ ಮನೆಗೆ ಬಂದಿದ್ರು. ಶಾರದಾ ಹೆದರಿಕೆಯಿಂದಲೇ ಸೊಸೆಯನ್ನು ನೋಡ್ತಾ ಇದ್ಲು. ಆ ದಿನ ನೋಡಿದ ಸಂಧ್ಯಾಗಿಂದಲೂ ಈಗ ಸ್ವಲ್ಪ ಬದಲಾವಣೆ ಇತ್ತು ಅವಳಲ್ಲಿ. ಆದರೆ ಅವಳ ಕಣ್ಣುಗಳಲ್ಲಿ ಇದ್ದ ಆ ಭಯ ಅದು ಇಂದು ಅದೇ ರೀತಿ ಇತ್ತು. ಶಂಕರ್ ತನ್ನ ಹೆಂಡತಿಯನ್ನು ಕೈ ಹಿಡಿದುಕೊಂಡು ಅವನು ನಿಧಾನವಾಗಿ ಮನೆಯೊಳಗೆ ಕರೆದುಕೊಂಡು ಬಂದಿದ್ದ. 4 ವರ್ಷದಿಂದ ಅದೇ ಮನೆಯಲ್ಲಿ ಇದ್ದರೂ ಇವತ್ತೇ ಹೊಸದಾಗಿ ಆ ಮನೆಯನ್ನು ನೋಡುತ್ತಿರುವ ಹಾಗೆ ನೋಡ್ತಾ ಇದ್ಲು ಸಂಧ್ಯಾ.
ಅವಳು ಈಗ ಮನೆಗೆ ಬಂದು ಎಲ್ಲವನ್ನೂ ಗಮನಿಸ್ತಾ ಇದ್ಲು. ತನ್ನ ಮಗುವನ್ನು ಈಗ ತೆಗೆದುಕೊಂಡು ಅವಳ ಕೈಯಲ್ಲೇ ಇಟ್ಕೊಂಡಿದ್ಲು. ಡಾಕ್ಟ್ರು ಮೊದಲೇ ಹೇಳಿದ್ರು, ಅವಳಿಗೆ ದೃಷ್ಟಿ ತೆಗೆಯೋದು, ಆರತಿ ಕೊಡುವುದು ಮಾಡಬೇಡಿ, ಯಾಕೆಂದ್ರೆ ಅದರಿಂದ ಅವಳಲ್ಲಿ ಅನುಮಾನ ಜಾಸ್ತಿ ಆಗುತ್ತೆ. ಅದರಂತೆ ಮನೆಯವರು ಯಾರೂ ಈಗ ಸಂಧ್ಯಾಗೆ ಆರತಿ ಎತ್ತಲಿಲ್ಲ, ದೃಷ್ಟಿ ಕೂಡ ತೆಗೆಯಲಿಲ್ಲ. ಕುಸುಮ ನಿಧಾನವಾಗಿ ಸಂಧ್ಯಾಳನ್ನು ಅವರ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಕುಸುಮ ಅವರಿಗೆ ಬಿಟ್ಟು ಯಾರಿಗೂ ತನ್ನ ಮಗುವನ್ನು ನೋಡಲು ಕೂಡ ಕೊಡ್ತಾ ಇರ್ಲಿಲ್ಲ ಸಂಧ್ಯಾ. ಶಂಕರ್ ಕುಟುಂಬದವರೆಲ್ಲರಿಗೂ ಡಾಕ್ಟರ್ ಹೇಳಿದ ಎಲ್ಲ ಮಾತುಗಳನ್ನು ವಿವರಿಸಿದ್ರು ರಾಮಣ್ಣ. ಅವರು ಸಂಧ್ಯಾ ಜೊತೆ ಏನು ಮಾಡಬೇಕು, ಯಾವ ರೀತಿ ನಡೆದುಕೊಳ್ಳಬೇಕು ಎಲ್ಲಾಗಿ ನೀಟಾಗಿ ಮಾತಾಡಿಕೊಂಡ್ರು. ಅದೆಲ್ಲವನ್ನು ಕೇಳಿಸಿಕೊಂಡು ಶಾರದಾ ಆಕೆ ಹೆದರಿಕೊಂಡ್ಲು. ಅದನ್ನು ನೋಡಿದ ಕುಸುಮ ಅವರು, ಅತ್ತಿಗೆ ಸಂಧ್ಯಾ ಪೂರ್ತಿಯಾಗಿ ವಾಸಿಯಾಗುವವರೆಗೂ ನಾವೆಲ್ಲ ಇಲ್ಲೇ ಇರ್ತೀವಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ತಂದೆ ತಾಯಿ ಜೊತೆ ಗಂಡ, ಅತ್ತೆ, ಮಾವ ಅವರ ಸಹಕಾರ ಕೂಡ ಬೇಕು ಅಂತ. ಎಲ್ಲರ ಸಹಕಾರವಿದ್ರೆ ಸಂಧ್ಯಾ ತುಂಬಾ ಬೇಗ ಗುಣವಾಗ್ತಾಳೆ ಅಂತ ಹೇಳಿದ್ದಾರೆ. ಆದ್ದರಿಂದಲೇ ನಾವು ಇಲ್ಲಿ ಕರೆದುಕೊಂಡು ಬಂದಿರೋದು. ನಾವು ನಿಮ್ಮ ಮನೆಗೆ ಬಂದು ಇಲ್ಲಿ ಇರ್ತೀವಿ ಅಂತ ಆ ಮಾತು ಕೇಳಲೇ ನಮ್ಗೆ ತುಂಬಾ ಭಯವಾಗ್ತಿತ್ತು. ಆದ್ರೆ ಬೇರೆ ದಾರಿ ಇಲ್ಲ. ತುಂಬಾ ಜನ ಈ ಹುಡುಗಿ ಹುಚ್ಚಿಯಾಗಿದ್ದಾಳೆ, ಇಂಥ ಸೊಸೆ ನಮಗೆ ಬೇಡ ಅಂತ ಹೇಳ್ತಾರೆ ಎಂದು ಅವರೆಲ್ಲ ಹೇಳ್ತಾ ಇದ್ರು. ಆದ್ರೆ ನೀವು ತುಂಬಾ ದೊಡ್ಡ ಮನಸ್ಸಿನಿಂದ ನಮಗೆ ಈ ಅವಕಾಶ ಕೊಟ್ಟಿದ್ದೀರಾ, ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಕಡಿಮೆಯೇ ಅಂತ ಕುಸುಮ ಅವರು ಕಣ್ಣೀರಿನಿಂದ ಎರಡು ಕೈ ಎತ್ತಿ ನಮಸ್ಕಾರ ಮಾಡ್ತಿದ್ರು. ಶಾರದಾ ಅವರು, ಅಯ್ಯೋ ಆ ರೀತಿ ಎಲ್ಲ ಹೇಳ್ಬೇಡಿ, ಸಂಧ್ಯಾ ಈ ಮನೆ ಸೊಸೆ, ನಮ್ಮ ಶಂಕರ್ ಎಷ್ಟೋ ಪ್ರೀತಿಸಿದ ಹೆಂಡತಿ. ನಮ್ಮ ಮನೆಯ ಸೊಸೆಗಾಗಿ ನಾವು ಏನು ಬೇಕಾದ್ರೂ ಮಾಡ್ತೀವಿ. ಆದ್ರೆ ನಾವು ಏನು ಮಾಡಬೇಕು, ಏನು ಮಾಡಬಾರದು, ನಮ್ಮ ಪಕ್ಕದಲ್ಲಿದ್ದು ನೀವು ನಮಗೆ ಸ್ವಲ್ಪ ಹೇಳಿಕೊಡಿ ಸಾಕು ಅಂತ ಹೇಳಿದ್ಲು. ಶಾರದಾಳ ಮಾತು ಕೇಳಿಸಿಕೊಂಡು ಕುಸುಮ ಅವರಿಗೆ ತುಂಬಾ ಸಂತೋಷವಾಯಿತು. ಇಷ್ಟು ಒಳ್ಳೆಯ ಅತ್ತೆ ನಮ್ಮ ಮಗಳಿಗೆ ಸಿಕ್ಕಿದ್ದಕ್ಕೆ ಅವಳು ಎಷ್ಟೋ ಅದೃಷ್ಟವಂತೆ ಎಂದುಕೊಂಡ್ರು ಆಕೆ. ಯಾರಾದರೂ ಮಗುವನ್ನು ತನ್ನ ಬಳಿಯಿಂದ ದೂರ ಮಾಡ್ತಾರೆ, ಕಸಿದುಕೊಳ್ತಾರೆ ಎನ್ನುವ ಭಯ ಅವಳ ಮನಸ್ಸಿನಲ್ಲಿ ಹೋಗ್ಬೇಕು ಅಂದ್ರೆ ಮನೆಯಲ್ಲಿರುವ ಎಲ್ಲರ ಮೇಲೂ ಅವಳಿಗೆ ನಂಬಿಕೆ ಬರಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಈ ವಾರದಲ್ಲೇ ನಮ್ಮ ಮೇಲೆ ಸ್ವಲ್ಪ ನಂಬಿಕೆ ಬಂದಿದೆ. ಹೆರಿಗೆಯಾದ ನಂತರ ಬರುವ ಈ ರೀತಿಯ ಸಮಸ್ಯೆಗೆ ಔಷಧಿಗಳು ತೆಗೆದುಕೊಳ್ಳುವುದರ ಜೊತೆಗೆ ಸುತ್ತಮುತ್ತಲೂ ಇರುವ ಜನ ಎಲ್ಲರೂ ಸ್ವಲ್ಪ ಧೈರ್ಯ ಕೊಟ್ಟರೆ ಅವಳು ತುಂಬಾ ಬೇಗ ವಾಸಿಯಾಗೋಗ್ತಾಳಂತೆ ಅಂತ ಡಾಕ್ಟರ್ ಹೇಳಿದ್ರು. ಸಂಧ್ಯಾಗೆ ತನ್ನ ಹೆತ್ತ ಮಗಳು, ಅವಳ ಮೇಲಿರುವ ಪ್ರೀತಿ, ಅವಳ ಶರೀರದಲ್ಲಿ ಆದ ಬದಲಾವಣೆ, ಮನಸ್ಸಿನಲ್ಲಿ ಅಡಗಿರುವ ಭಯ, ಇದೆಲ್ಲದರ ಕಾರಣದಿಂದಲೇ ಅವಳು ಈ ರೀತಿ ಹುಚ್ಚಿಯ ಹಾಗೆ ವರ್ತಿಸ್ತಾ ಇದ್ದಾಳೆ ಅಷ್ಟೇ. ಕುಸುಮ ಅವರ ಮಾತುಗಳನ್ನು ಕೇಳಿದ ಶಾರದಾ ಆಕೆಯ ಮಾತುಗಳನ್ನು ನಿಲ್ಲಿಸಿ, ನನ್ನ ಸೊಸೆಗೆ ಹುಚ್ಚು ಅಂತ ಹೇಳ್ಬೇಡಿ ಅತ್ತಿಗೆ. ಅವಳು ತನ್ನ ಹೆತ್ತ ಮಗುವಿನ ಮೇಲೆ ಇಟ್ಟುಕೊಂಡಿರುವಂತಹ ಪ್ರೀತಿಯದು. ಪ್ರೀತಿಯನ್ನು ತೋರಿಸುವ ರೀತಿ ಒಬ್ಬೊಬ್ಬರದು ಒಂದೊಂದು ರೀತಿ ಇರುತ್ತೆ. ಅವಳ ಪ್ರೀತಿ ನಮಗೆ ಹುಚ್ಚಿನ ತರ ಕಾಣಿಸ್ತಾ ಇದೆ ಅಷ್ಟೇ. ನೀವು ಸಂಧ್ಯಾನ ಇಲ್ಲಿ ಕರ್ಕೊಂಡ್ ಬರ್ತಾ ಇದ್ದೀರಾ ಎನ್ನುವ ವಿಷಯ ತಿಳಿದು ಕೆಲವು ಜನ ನಮಗೆ ಕೂಡ ಹೇಳಿದ್ರು, ಮೆಂಟಲ್ ಡಾಕ್ಟರ್ ಬಳಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಿರುವ ಹುಡುಗಿಯನ್ನು ನೀವು ಮನೆಗೆ ತಂದುಕೊಳ್ಳುವ ಅವಶ್ಯಕತೆ ಇಲ್ಲ. ಅವಳಿಗೆ ಹುಚ್ಚು ಹಿಡಿದಿದೆ ಎಂದರೆ ಕೋರ್ಟ್ ಕೂಡ ತುಂಬಾ ಬೇಗ ಡೈವರ್ಸ್ ಕೊಟ್ಟು ಬಿಡುತ್ತೆ. ಆ ಹುಚ್ಚಿಯನ್ನು ನಮ್ಮ ಶಂಕರ್ನಿಂದ ದೂರ ಮಾಡಿ ಒಬ್ಬ ಒಳ್ಳೆಯ ಸುಂದರವಾದ ಹುಡುಗಿಯನ್ನು ತಂದು ಇನ್ನೊಂದು ಮದುವೆ ಮಾಡಿ ಎಂದು ತುಂಬಾ ಜನ ಹೇಳಿದ್ರು. ಅದೆಲ್ಲ ಸಾಧ್ಯವಿಲ್ಲ, ನಮ್ಮ ಸೊಸೆ ಹುಚ್ಚಿ ಅಲ್ಲ ಎಂದು ನಾವು ಹೇಳಿದ್ದಕ್ಕೆ ನಮ್ಮನ್ನು ಕೂಡ ಹುಚ್ಚರು ಅಂದುಬಿಟ್ರು ಈ ಜನ.
ಈ ಲೋಕವೇ ಹಾಗೆ, ಪ್ರೀತಿಗೂ ಹುಚ್ಚಿಗೂ ಇವರಿಗೆ ಡಿಫ್ರೆನ್ಸ್ ಗೊತ್ತಿಲ್ಲ ಎಂದು ಎಲ್ಲರೂ ನಗುತ್ತಾ ಮಾತನಾಡಿಕೊಳ್ತಾ ಇದ್ರು. ಕೆಲವು ದಿನಗಳಲ್ಲೇ ಸಂಧ್ಯಾ ಪೂರ್ತಿಯಾಗಿ ಗುಣಮುಖವಾಗಿದ್ಲು. ಪ್ರೀತಿ ಮತ್ತು ಹುಚ್ಚು ಎರಡು ಒಂದೇ ಎನ್ನುವುದು ಆ ತಾಯಿಯ ಮಾತಾಗಿತ್ತು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.